Hello, doctor. Hello.
Hello Doctor with Dr. Chandrika Anand.
Hello, doctor.
Hello and welcome to another episode of Hello Doctor with Dr. Chandrika Anand. Ma'am, last ಒಂದು ಎರಡು ಮೂರು ಎಪಿಸೋಡ್ಸ್ ತುಂಬಾನೇ ಇನ್ಸೈಟ್ಫುಲ್ ಆಗಿತ್ತು. ನೀವು ಮತ್ತೆ ಡಾಕ್ಟರ್ ಪ್ರೀತ್ ಶೆಟ್ಟಿ ಸರ್ ಮಾತಾಡಿದ್ದು ಅಬೌಟ್ ಪ್ರೀಟರ್ಮ್ ಲೇಬರ್. ಅಂಡ್ ನೀವು ಮೆನ್ಷನ್ ಮಾಡ್ತೀರಾ ದಟ್ ನಿಮ್ಮ ಎರಡನೇ ಮಗ ಕೂಡ ಒಂದು ಎಷ್ಟು ಮ್ಯಾಮ್, 2 ತಿಂಗಳು ಮುಂಚಿತವಾಗಿ ಹುಟ್ಟಿದ್ದ, 34 ವೀಕ್ಸ್ಗೆ.
34 weeks. Yeah, clearly, yeah, 6 weeks, 1.5 month before.
okay. And ಸಾಕಷ್ಟು ಫೇಮಸ್ ಪರ್ಸನಾಲಿಟೀಸ್ ಪ್ರೀಟರ್ಮ್ ಬರ್ತ್ ಆಗಿರೋದನ್ನ ನಾವು ನೋಡಬಹುದು. ಲೈಕ್ ಆಲ್ಬರ್ಟ್ ಐನ್ಸ್ಟೀನ್ 1879ನಲ್ಲಿ when he was born 2 months premature ಆಗಿ ಹುಟ್ಟಿದ್ದು. He was just 2.7 kilos.
Oh.
And Mark Twain ಇರಬಹುದು, ಐಸಾಕ್ ನ್ಯೂಟನ್ ಇರಬಹುದು.
Oh.
Yeah, so I mean there is
ಆಮೇಲೆ ಎಲ್ಲರೂ ಪ್ರಿಮೇಚರ್ ಮಕ್ಕಳೇ ಬೇಕು ಅಂದ್ಬಿಟ್ರೆ ಕಷ್ಟ, because they are such brilliant scientist.
ಹಾ, Correct ಹಾ.
So ಎಲ್ಲರೂ ಆಮೇಲೆ ನಮಗೆ ಪ್ರೀಟರ್ಮ್ ಬೇಕು ಅಂದ್ಬಿಟ್ರೆ ಕಷ್ಟ. But anyway, this very reassuring for the parents of preterm babies and also adults who were born preterm that you are as normal as anyone and maybe brighter than everyone.
Yes ma'am, absolutely. And ಇವತ್ತು ನಾವು ಮಾತಾಡ್ತಿದೀವಿ about placenta, especially placenta previa ಅಂತ ಏನು ಮಾತಾಡ್ತಿದೀವಿ ಮ್ಯಾಮ್. ಒಂದು ಲೈನ್ I always remember, Vishweshwar Bhat sir ಯಾವಾಗಲೂ ಹೇಳೋರು, "Today's newspaper is tomorrow's waste paper" ಅಂತ. ಅಂದ್ರೆ ಇವತ್ತು ಎಷ್ಟೇ ಇಂಪಾರ್ಟೆಂಟ್ ನ್ಯೂಸ್ ಅದರಲ್ಲಿದ್ರು ನಾಳೆಗೆ ಅದು ವೇಸ್ಟ್ ಪೇಪರ್. ಅಂಡ್ ಹೀಗೆ ಪ್ರೀವಿಯಸ್ ಎಪಿಸೋಡ್ ಅಲ್ಲಿ ನೀವು placenta ಬಗ್ಗೆ ಮಾತಾಡ್ತಾ ಅದನ್ನ ಕಸ ಅಂತ ಕೂಡ ಕರೀತಾರೆ ಅಂತ ಹೇಳಿದ್ರಿ. ಬಟ್ ಅದು ಆನಂತರ ಮಾತ್ರ ಅದು ಕಸ. ಹೊಟ್ಟೆಲಿದ್ದಾಗ it plays such an important role. What is the role of placenta, ma'am?
Placenta ಅನ್ನೋದು it is a most important, most vital organ during pregnancy process. It embryological ಡೆವಲಪ್ಮೆಂಟಲ್ಲಿ ತಾಯಿಗೆ ಮಗುವಿಗೆ ಯಾವ ರೀತಿ ಒಂದು ಕನೆಕ್ಷನ್ ಏನಿರುತ್ತೆ ಅದಕ್ಕೆ placenta ಅಂತ ಹೇಳ್ತೀವಿ. It is a fleshy mass made of cotyledons ಅಂತ ಹೇಳ್ತೀವಿ. ಅದು ಇನಿಷಿಯಲಿ ಫಸ್ಟ್ 3 ಮಂತ್ಸಲ್ಲಿ the placenta form ಆಗಿ ಸ್ಟಾರ್ಟ್ ಆಗೋದು 8 ವೀಕ್ಸ್ ಅಂತ ಸ್ಟಾರ್ಟ್ ಆಗುತ್ತೆ. 8, 12, 24 ವೀಕ್ಸ್ ತನಕ ಅದು ದೊಡ್ಡದಾಗ್ತಾ ಹೋಗುತ್ತೆ. ಸೊ ಫಸ್ಟ್ 3-4 ಮಂತ್ಸಲ್ಲಿ the placenta is bigger than the baby, and middle ಟ್ರೈಮಿಸ್ಟ್ರಲ್ಲಿ placenta is as big as the baby, and ಕೊನೆಯಲ್ಲಿ placenta becomes half size of the baby, ಆಯ್ತಾ? So that is how the placenta almost around 500 grams, ಅರ್ಧ ಕೆಜಿ ಇರುತ್ತೆ. ವೆರಿ ವೆರಿ ವ್ಯಾಸ್ಕ್ಯುಲರ್ ಇರುತ್ತೆ. ನಾನ್ pregnant ವಿಮೆನಿಗೆ ಯೂಟ್ರಸ್ನಲ್ಲಿ blood flow 50 ml per minute ಇತ್ತು ಅಂದರೆ, pregnant ಲೇಡೀಸ್ಗೆ 500 ml per minute ಇರುತ್ತೆ. ಆಲ್ಮೋಸ್ಟ್ ಹಾರ್ಟಿಂದ ಅರ್ಧ ಲೀಟ್ರ್ ಬ್ಲಡ್ ನಿಮಗೆ ಆ placenta ಮೂಲಕ ಪ್ಲೆಸೆಂಟಾಗೆ ಹೋಗುವಂಥ ಒಂದು ನೇಚರ್ ಚೇಂಜಸ್ನ ಆ ಥರ ಮಾಡುತ್ತೆ. ಸೊ ಈ placenta ಅನ್ನೋದು it's a most important organ because it connects between the mother and the baby. ಮಗುವಿಗೆ ಆಹಾರ, ಫುಡ್, ನ್ಯೂಟ್ರಿಯೆಂಟ್ಸ್, ಆಕ್ಸಿಜನ್, ಇಮ್ಯುನೋಗ್ಲಾಬುಲಿನ್ಸು ಮತ್ತು ಪ್ರೋಟೀನ್ಸ್ ಪ್ರತಿಯೊಂದು 24/7 ಮಗುವಿಗೆ ಹೋಗೋದು ಈ placenta ಮೂಲಕನೇ. So placenta is extremely important. Placenta ಹೆಲ್ತಿಯಾಗಿದ್ದಷ್ಟು ಮಗು ಹೆಲ್ತಿಯಾಗಿರುತ್ತೆ, pregnancy ಹೆಲ್ತಿಯಾಗಿರುತ್ತೆ. ಈ placenta usually upper part of the ಯೂಟ್ರಸ್ನಲ್ಲಿ implant ಆಗುತ್ತೆ. That's called normal placentation. ಒಂದು 1 in 200, ಅಂದರೆ 0.5% ಜನರಿಗೆ placenta ಕೆಳಗಡೆ ಸೇರ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಕೆಳಗಡೆ ಏನಾರ ಇಂಪ್ಲಾಂಟ್ ಆಗಿ ಬೆಳೀತು ಅಂದರೆ ಅದಕ್ಕೆ Placenta Previa ಅಂತ ಹೇಳ್ತೀವಿ. ಸೊ ಈ ಪ್ಲೆಸೆಂಟಲ್ ಅಬ್ನಾರ್ಮಲಿಟೀಸ್ ತುಂಬ ಇರುತ್ತೆ. Placental size, placental location, placental type, double placenta ಇರೋದು, ಮತ್ತು there are different different varieties of placental abnormalities. So ಈ ಪ್ಲೆಸೆಂಟಲ್ ಅಬ್ನಾರ್ಮಲಿಟೀಸ್ ಜಾಸ್ತಿ ಆದಷ್ಟು ಆ್ಯಸ್ ಎಕ್ಸ್ಪೆಕ್ಟೆಡ್ ಮಗುವಿನ ಆಹಾರ ಕಡಿಮೆ ಆಗೋದು, ಮಗು ಚಿಕ್ಕದಾಗೋದು, ಸ್ಮಾಲ್ ಫಾರ್ ಜೆಸ್ಟೇಷನಲ್ ಏಜ್ ಆಗೋದು, ಮತ್ತು ಬ್ಲೀಡಿಂಗ್ ಆಗೋದು, ಈ ಥರ ರಿಸ್ಕ್, ಪ್ರೀಟರ್ಮ್ ಲೇಬರ್ ಆಗೋದೆಲ್ಲ ರಿಸ್ಕ್ ಜಾಸ್ತಿ. So placental health is extremely important. So ನಾವು ಹಾಗಾಗಿ ನಾವೇನೇ ಒಂದು ಟಾಕ್ಸಿನ್ಸ್, ಒಂದು ಆಲ್ಕೋಹಾಲ್ ತೊಗೊಳ್ಳೋದು, ಸ್ಮೋಕಿಂಗ್ ಮಾಡೋದು, ಮತ್ತು ಮೆಡಿಕೇಷನ್ಸ್, ಸಿಕ್ಕಾಪಟ್ಟೆ ಮೆಡಿಕೇಷನ್ಸ್ ತೊಗೊಳ್ಳೋದು, ರಿಕ್ರಿಯೇಷನಲ್ ಡ್ರಗ್ಸ್ ತೊಗೊಳ್ಳೋದು, ಇವೆಲ್ಲ placenta ಮೂಲಕ ನಿಮಗೆ ಮಗುವಿಗೆ ಕೂಡ ಹೋಗುತ್ತೆ, ಪ್ಲೆಸೆಂಟಲ್ ಹೆಲ್ತ್ ಕೂಡ ಹಾಳು ಮಾಡುತ್ತೆ. ಸೊ ಹಾಗಾಗಿ you need to be very very cautious about your habits during pregnancy. So ಈ placenta ಲೊಕೇಶನ್ ಯಾವಾಗ ಕೆಳಗಡೆ ಬಂದಾಗ ನಾವು Placenta Previa ಅಂತ ಹೇಳ್ತೀವಿ. ಸೊ ಅದು ನಮಗೆ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ, ಅರ್ಥ ಆಯ್ತಾ? ಸೊ ನಾವು 12 weeks, 14 weeks, 16 weeks scan ಮಾಡುವಾಗ placenta ಕೆಳಗಡೆ ಇದೆ ಅಂತ ಕಾಣುತ್ತೆ.
ಓಕೆ, ಬಟ್ ಅದು ಎಕ್ಸಾಕ್ಟ್ಲಿ ಸರ್ವಿಕ್ಸ್ ಓಪನಿಂಗ್ನೇ ಬ್ಲಾಕ್ ಮಾಡುತ್ತಾ ಮ್ಯಾಮ್, ಅಥವಾ ಕೆಳಗೆ ಎಲ್ಲಿ ಬೇಕಾದ್ರೂ ಇರಬಹುದಾ in the lower half?
So basically, as you rightly asked, sometimes it will completely block the cervix. It's called central placenta previa ಅಂತ. ಅದು ಆಬ್ವಿಯಸ್ಲಿ ಸರ್ವಿಕ್ಸ್ನ ಬ್ಲಾಕ್ ಮಾಡಿಬಿಡ್ತು ಅಂತಂದರೆ ನಿಂಗೆ ನಾರ್ಮಲ್ ಡೆಲಿವರಿ ಸಾಧ್ಯತೆನೂ ಇರಲ್ಲ, and it is a very severe form of placenta previa. Cervix ಸ್ವಲ್ಪ ಓಪನ್ ಆಯಿತು, ಡೆಲಿವರಿಗೆ ಓಪನ್ ಆಯಿತು ಅಂದರೆ ಸಿಕ್ಕಾಪಟ್ಟೆ ಬ್ಲೀಡ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ for them it is a elective cesarean. 37, 38 weeks ಆದಮೇಲೆ ನಾವು ಪ್ಲ್ಯಾನ್ ಮಾಡಿಕೊಂಡು ಬ್ಲಡ್ ಎಲ್ಲನೂ ಎಕ್ಸ್ಟ್ರಾ ಬ್ಲಡ್ ಟ್ರಾನ್ಸ್ಫ್ಯೂಷನ್ಸ್ಗೆ ಬ್ಲಡ್ ಎಲ್ಲನೂ ಜೋಡಿಸ್ಕೊಂಡೇ ನಾವು ಅದನ್ನು ಮಾಡಬೇಕಾಗತ್ತೆ, ಡೆಲಿವರಿ ಸಿಸೇರಿಯನ್ ಸೆಕ್ಷನ್ ಮಾಡಬೇಕಾಗುತ್ತೆ. ಯಾವುದು ಸೆಂಟ್ರಲ್ Placenta ಪ್ರೀವಿಯಾನಲ್ಲಿ. ಕೆಲವೊಮ್ಮೆ ಲೋ ಲೈಯಿಂಗ್ placenta ಇಲ್ಲ ಲಿಟಲ್ ಎಬೋವ್ ಇರುತ್ತೆ, ಆ ಸರ್ವಿಕ್ಸ್ಗಿಂತ ಸ್ವಲ್ಪ ಮೇಲ್ಗಡೆ ಇರುತ್ತೆ. ಕೆಲವೊಮ್ಮೆ 12, 14, 16 ವೀಕ್ಸಲ್ಲಿ ಕಾಣಿಸಿರೋ ಲೋ placenta ಆಮೇಲೆ ಮೇಲ್ಗಡೆ 90% ಮೇಲ್ಗಡೆ ಹೊಟ್ಟೋಗ್ಬಿಡುತ್ತೆ. ಸೊ ನಾವು ರಿಯಶೂರ್ ಮಾಡ್ತೀವಿ ಅವ್ರಿಗೆ, it's okay, ಇವಾಗ ಕೆಳಗಡೆ ಇದೆ, ಆಮೇಲೆ ಬೆಳೀತಾ ಬೆಳೀತಾ ಮೇಲಕ್ಕೆ ಹೋಗುತ್ತೆ ಅಂತ. ಬಟ್ ಕೆಲವ್ರಿಗೆ ಒಂದು 10% ಜನರಿಗೆ ಉಳ್ಕೊಂಡ್ಬಿಡುತ್ತೆ. There is no choice but to do a cesarean, because ಆ ಹೆಡ್ ಹೋಗೋಕ್ಕೆ ಇದು ಜಾಗ ಕೊಡೋದಿಲ್ಲ ಮತ್ತು ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗೋ ಸಾಧ್ಯತೆ ಇರುತ್ತೆ.
ಓಕೆ, ಆ್ಯಂಡ್ ಆಲ್ಸೋ ಇದು ಡೈರೆಕ್ಟ್ಲಿ ಮಿಸ್ಕ್ಯಾರೇಜ್ ಕಾಸ್ ಮಾಡದೇ ಇದ್ರು ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಅದರಿಂದ ಏನಾದರೂ ತೊಂದರೆ ಆಗುತ್ತಾ ಮ್ಯಾಮ್?
ಸಿ, Placenta Previa ಅನ್ನೋದು it will cause bleeding. Bleeding ಅಂದರೆ ನಿನಗೆ ಒಂದು ಸ್ಪೂನ್ ಬ್ಲೀಡಿಂಗ್ ಆಗ್ಬೋದು, ಒಂದು ಮಗ್ ಆಗ್ಬೋದು, ಒಂದು ಬಕೆಟ್ ಆಗ್ಬೋದು. So people can die because of placenta previa. So ಹಾಗಾಗಿ ಎನಿ ಬ್ಲೀಡಿಂಗ್ ಡ್ಯೂರಿಂಗ್ pregnancy, ನೀವು ನಮ್ಮ ಹತ್ರ ಇಮಿಡಿಯೇಟಾಗಿ ಎಮರ್ಜೆನ್ಸಿ ಡೇ ಆರ್ ನೈಟ್ ಬಂದಾಗ we examine you and then we do a scan. ಸ್ಕ್ಯಾನಲ್ಲಿ Placenta Previa ಇದೆ ಅಂದರೆ, ಇನ್ನೂ ಪ್ರಿಮೇಚೂರ್ ಇದೆ, 7 ಮಂತ್, 8 ಮಂತ್ ಇದೆ ಅಂತಂದರೆ ಅಡ್ಮಿಟ್ ಮಾಡಿ ಆ ಬ್ಲೀಡಿಂಗ್ನ ನಾವು ನಿಲ್ಸೋಕ್ಕಾಗಲ್ಲ. We can't mechanically go and stop the bleeding.
ಆ Placenta Previa ಬ್ಲೀಡಿಂಗ್ನ we can't stop it. ಸುಮ್ಮನೆ ಅಬ್ಸರ್ವ್ ಮಾಡಬೇಕು. ಬ್ಲೀಡಿಂಗ್ ಕಡಿಮೆ ಆಗಂಗೆ ಸ್ವಲ್ಪ ಇಂಜೆಕ್ಷನ್ಸ್ ಕೊಡ್ಬೋದು. ಅದು ಕಡಿಮೆ ಆಯಿತು ಅಂದರೆ ಸರಿ, ಕಡಿಮೆ ಆಗಲ್ಲ ಆಗ್ತಾನೆ ಇತ್ತು ಅಂತಂದರೆ it can kill the woman and the baby, because BP ಸಿಕ್ಕಾಪಟ್ಟೆ ಬ್ಲಡ್ ಲಾಸ್ ಆಗೋ ಸಾಧ್ಯತೆ ಇರುತ್ತೆ. Then preterm ಆದರೂ ಕೂಡ we need to go and deliver the baby. ಸಿಸೇರಿಯನ್ನೇ ಮಾಡಿ ನಾವು ಡೆಲಿವರಿ ಮಾಡಬೇಕಾಗುತ್ತೆ.
ಓಕೆ, ಇದನ್ನು ಬಿಟ್ಟು ಇನ್ನೇನಾದ್ರೂ ಸಿಂಪ್ಟಮ್ಸ್ ಇರುತ್ತಾ ma'am, which they might tend to neglect?
ಇಲ್ಲ, ಇದರಲ್ಲಿ ನೆಗ್ಲೆಕ್ಟ್ ಅಂತ ಏನಿಲ್ಲ. So any bleeding during pregnancy, ಸ್ವಲ್ಪ ಆದ್ರೂ ಪರವಾಗಿಲ್ಲ, ಸ್ಪಾಟಿಂಗ್ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಆದ್ರೂ ಪರವಾಗಿಲ್ಲ, ನಾರ್ಮಲ್ ಅಂತ ಅನ್ಕೊಳ್ಳೋದು ಬೇಡ.
ಓಕೆ.
ನೀವು ಬಂದು ಡಾಕ್ಟರ್ ಹತ್ರ ತೋರಿಸ್ಬೇಕು. ಮತ್ತು placenta ಕೆಳಗಡೆ ಇರ್ಬೇಕಾದ್ರೆ ವಿಪರೀತ ಟ್ರಾವೆಲ್ ಮಾಡೋದು, ಒಂದು 10 ಸತಿ ಮೆಟ್ಲು ಹತ್ತಿ ಇಳಿದು ಮಾಡೋದು, ಮತ್ತು ಬೈಕಲ್ಲಿ ಓಡಾಡಿ ಎತ್ತಾಕೊಳ್ಳೋ ಥರ ಆಟೋನಲ್ಲಿ ಓಡಾಡೋದು, ಬೇರೆ ಊರಿಗೆ ಟ್ರಾವೆಲ್ ಮಾಡೋದು, ಏರ್ ಟ್ರಾವೆಲ್ ಮಾಡೋದು, ಅವೆಲ್ಲನೂ ಮಾಡಬಾರ್ದು. ಅವನ್ನೆಲ್ಲ ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ಈ PlacentaPrevia ಅಂತ ನಾವೇನಾರು ಸ್ಕ್ಯಾನ್ ಮಾಡಿ ಡಯಾಗ್ನೋಸ್ ಮಾಡಿದ್ರೆ ಅವ್ರಿಗೆ ನಾವು ರೆಸ್ಟ್ ಹೇಳ್ತೀವಿ. ಮನೆ ಒಳಗಡೆ ಓಡಾಡ್ಕೊಂಡಿರಿ, ಬಟ್ then ಹೊರಗಡೆ ಎಲ್ಲನೂ ಸುತ್ತೋದು ಮಾಡೋದು, ತುಂಬ ತಿರುಗೋದು ಬೇಡ ಅಂತ ಹೇಳ್ತೀವಿ. ಮತ್ತು ಇಂಟರ್ಕೋರ್ಸ್ ಕೂಡ, pregnancy ಯಲ್ಲಿ ಇಂಟರ್ಕೋರ್ಸ್ ಕೂಡ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಸೊ ಇವರಿಗೆ ನಾವು ಮೊದಲೇ ವಾರ್ನಿಂಗ್ ಮಾಡಿ ಕಳ್ಸಿರ್ತೀವಿ, live near the hospital, emergency numbers ಇಟ್ಕೊಂಡ್ರಿ, ನಿಮ್ಮ ಬ್ಲಡ್ ಗ್ರೂಪ್ ಯಾವುದು ಅಂತ ನೋಡ್ಕೊಳ್ಳಿ, ಮತ್ತು ಹಿಮೋಗ್ಲೋಬಿನ್ ಮೇಂಟೈನ್ ಮಾಡಿರ್ತೀವಿ. So the moment they start bleeding heavily, they need to come to the hospital immediately. And ಅವ್ರಿಗೆ ಬೇರೆ ಚಾಯ್ಸೇ ಇಲ್ಲ. ತಾಯಿನ ಉಳ್ಸೋಕ್ಕೋಸ್ಕರ, ಬ್ಲೀಡಿಂಗ್ ಸ್ಟಾಪ್ ಮಾಡೋಕ್ಕೋಸ್ಕರ ನಾವು ಸಿಸೇರಿಯನ್ ಮಾಡಿ ಡೆಲಿವರಿ ಮಾಡಲೇಬೇಕಾಗುತ್ತೆ.
ಸೊ ಆಸ್ you said, ಇದು very rare, 1 in 200 pregnancies ಅಂದ್ರಿ. ಬಟ್ ಸ್ಟಿಲ್ ಆ ಥರದ್ದು ಏನಾದರೂ ಆದಾಗ ಮಗು ಮೇಲೆ ಅದ್ರ ಪರಿಣಾಮ ಇರುತ್ತಾ ಮ್ಯಾಮ್?
Because ನಿಂಗೆ ಸಡನ್ ಆಗಿ ಬ್ಲೀಡಿಂಗ್ ಆಗಿ ಸ್ಟಾರ್ಟ್ ಆಯಿತು ಅಂತಂದರೆ, ಯಾವಾಗ placenta ಸೆಪರೇಟ್ ಆಗಿ ಬ್ಲೀಡಿಂಗ್ ಆಗುತ್ತೆ, ಮಗುವಿಗೆ ಆಹಾರ ಮತ್ತು ಆಕ್ಸಿಜನ್ ಡ್ರಾಪ್ ಆಗುತ್ತೆ. It can kill the baby, the baby can die, baby can get distressed. Along with that ತಾಯಿಗೆ ಕೂಡ ರಿಸ್ಕ್ ಇರುತ್ತೆ. ಸೊ ಹಾಗಾಗಿ little bit of bleeding, we need to go, it's a emergency situation. ತಕ್ಷಣ ನಾವು ಹೋಗಿ ಟ್ರೀಟ್ಮೆಂಟ್ ಕೊಡಬೇಕು.
ಓಕೆ, ಇದೇ ಥರ ಮತ್ತೊಂದು medical emergency, abrupt placenta, next ಎಪಿಸೋಡಲ್ಲಿ ನಾವು ಇನ್ ಡೀಟೇಲ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ma'am.
ಎಸ್, ಖಂಡಿತ.
Thank you so much for watching.
Hello, doctor. Hello.
Hello Doctor with Dr. Chandrika Anand.